Bigg Boss season eleven ಬರ್ತಾ ಇದೆಯಲ್ಲ, ನೋಡ್ತಾ ಇದ್ದೀರಾ?
ಹಾಂ,
ಹೆಂಗ ಅನ್ನಿಸ್ತಾ ಇದೆ?
ಚೆನ್ನಾಗಿ ಅನ್ಸುತ್ತೆ ಮೇಡಮ್. ಅದರಲ್ಲಿ ನಮ್ಮ ಹುಬ್ಳಿ ಇದು ಹಾವೇರಿ ಹನುಮಂತ ಅವ್ರು ಚೆನ್ನಾಗಿ ಆಡ್ತವ್ರೆ, ಅವರಿಗೆ ಅವರೇ ಗೆಲ್ಬೇಕಂತ ನಮ್ಮ ಆಸೆ.
ಬಟ್ ಅವ್ರ ಗೇಮ್ ಚೆನ್ನಾಗ್ ಆಡ್ತಲ್ಲ ಅಂತ.
ಯಾರು ಮ್ಯಾಮ್ ಹೇಳಿದ್ದು ಗ್ಯಾಂಗ್ ಚೆನ್ನಾಗಿ ಆಡೋದು ಅಂತ? ನಾನು ಎವ್ರಿ ಡೇ ನೋಡ್ತಾ ಇದ್ದೀನಿ.
ಹಾಡೋದ್ ಬಿಟ್ರೆ ಬೇರೆ ಏನು ಇಲ್ಲ.
ಹಾಡೋದು, ಡ್ಯಾನ್ಸು ಎಲ್ಲ ಇದು ಮಾಡಿ ಚೆನ್ನಾಗಿದ್ದಾರೆ, ಅದನ್ನ ಮಾಡ್ತವ್ರೆ.
ಅಲ್ಲ, ಅಡುಗೆ ಪಡ್ಗೆ ಮಾಡಲ್ಲ ಅಂತ ಸೋಂಬೇರಿ
ಅಡಿಗೆ ಪಡಿಗೆ ಮಾಡಲ್ಲ, ಸ್ನಾನ
ಹಾಡು ಇಲ್ಲ,
ಪಟ್ಟ ಕೊಟ್ಟಿದ್ರಲ್ಲ.
ಮಾಡಲ್ಲ, ಮೂರ್ ದಿನಕ್ಕೊಂದ್ಸಲಿ ಸ್ನಾನ ಮಾಡ್ತಾರೆ.
ಸ್ನಾನ ಮಾಡಲ್ಲ ಅಂತ ಹಂಗಂದ್ರೆ ಅಂದರೆ ಬಟ್ಟೆ ಒಗ್ಯಕ್ಕಾಗ್ಲಿಕ್ಕೋಸ್ಕರನೇ ಅವರು ಸ್ನಾನ ಮಾಡಲ್ಲ ಅಂತ ಇದು ಬೇಗ ನಮ್ಮ ಸುದ್ದಿ ಕುಚ ಇಲ್ಲ, ಸೋಂಬೇರಿ ಆ ಥರ ಅಲ್ಲ ಮೇಡಮ್, ಸೋಂಬೇರಿ ಅಂತ ಆ ಥರ ಅಲ್ಲ.
ಬಟ್ ಅಷ್ಟೊಂದ್ ಸೋಂಬೇರಿನ, ಬಟ್ಟೆ ಒಗೆಯಕ್ ಆಗದೆ ಇರೋಷ್ಟು ಸೋಂಬೇರಿನ ಹನುಮಂತ ಅವರು?
ಅವರು ಇದಕ್ಕೆ ಇದಕ್ಕೋಸ್ಕರನೇ ಸ್ನಾನ ಮಾಡಿಲ್ಲ ಬಿಡಿ, ಅದು ಬಿಟ್ಟು ಹಾಕಿ. ಅವರು ಚೆನ್ನಾಗಿ ಆಡ್ತವ್ರೆ, ಚೆನ್ನಾಗಿ ಹಾಡು ಹೇಳ್ತವ್ರೆ, ಎಲ್ಲರನ್ನೂ ನಗಿಸ್ತವ್ರೆ, ಚೆನ್ನಾಗಿ ಇದು ಮಾಡ್ತಾರೆ, ಅದಕ್ಕೋಸ್ಕರನೇ ಅವರು ಚೆನ್ನಾಗಿ ಆಡ್ತಾರೆ.
ಬಟ್ ಮನೆಯವ್ರ ಜೊತೆ ಎಲ್ಲಾರ್ ಜೊತೆ ಬೆರೆಯಲ್ಲ, ಅವ್ರದ್ದು ದೋಸ್ತ್ ಧನ್ರಾಜ್ ಅವ್ರ ಜೊತೆ ಮಾತ್ರ
ಗೆಳೆಯ ಗೆಳೆಯನ ಜೊತೆಗೆ ಅದನ್ನ ಯಾರ ಜೊತೆ ಮನೆಯವ್ರ ಜೊತೆ ಬರೀಬೇಕು?
ಅಲ್ಲ, ಇಲ್ಲಿ ಆಟ ಆಡೋದಕ್ಕೆ ಹೋಗಿದಾರ, ಗೆಳೆತನ ಮಾಡ್ಕೊಳಕ್ ಹೋಗಿದಾರ ಅನ್ನೋ ಜನರ ಪ್ರಶ್ನೆ.
ಆಟ ಆಡೋದ್ ಗೆಳ್ತನ ಮಾಡಕ್ ಹೋಗಿದಾರ ಅಂತ
ಆಟ ಆಡೋದು ಅಲ್ಲ ಮೇಡಮ್, ಗೆಳೆತನ ಅನ್ನೋದಕ್ಕೋಸ್ಕರ ನಾನು ಆ ಧನರಾಜ್ ಅವ್ರನ್ನ ಹೆಲ್ಮೆಟ್ ಮಾಡಿ ಯಾಕೆ ಹೆಲ್ಮೆಟ್ ಮಾಡಿದ್ರು ಅದು ಆ ಹಾಂ
ಅವರು ಇಂಡಿವಿಜುವಲ್ ಆಗಿ ಆಡ್ತವ್ರೆ. ಅಂದ್ರೆ ಬೇರೆಯವ್ರ ತರ, ಈ ಮಂಜುನ್ ತರ, gautami ಅವ್ರ ತರ ಆ ತರ ಆಡ್ತಿಲ್ಲ ಅವರು.
ಹಾಂ ಓವರಾಗಿ ಆಡ್ತಾರೆ ಅವರೆಲ್ಲ
ಓ ಅರೆ ಅವ್ರು ನಿಯತ್ತಾಗಿ ಹೆಂಗಿರ್ಬೇಕು ಆ ತರ, ಬಿಗ್ ಬಾಸ್ ಮನೇಲಿ ಹೆಂಗಿರ್ಬೇಕು ಆ ತರ ಆಡ್ತವ್ರ ಅಕ್ಕ.
ಆ ಥರ.
ಇಲ್ಲ ಅಂದ್ರೆ ಸುದೀಪ್ ಅವ್ರ ಆ ತರ ಬಟ್ಟೆ ಕಳಿಸ್ತಿದ್ರ ಅಕ್ಕ?
ಹಾಂ
ಓ
ಬಟ್ ಇಷ್ಟೆಲ್ಲ ದೊಡ್ಡ ದೊಡ್ಡ ರಿಯಾಲಿಟಿ ಶೋ ಮಾಡಿದವ್ರ ಜೊತೆ ಒಂದ್ ಹತ್ತು ಜೊತೆ ಬಟ್ಟೆ ಇರಲ್ವಾ?
ಏ ಬಟ್ಟೆ ಅಲ್ಲ.
ಮೇಡಮ್, ಆ ಥರ ಅಲ್ಲ. ಈಗ ಅವು ಹತ್ತು ಜೊತೆ ಬಟ್ಟೆ ಅಂತಲ್ಲ ಮೇಡಮ್, ಅವರು ಕಡು ಬಡವರು, ಅಲ್ಲಿದ್ದಾನೆ ಹಾಡ್ಕೊಂಡು ಎಷ್ಟು ಚೆನ್ನಾಗಿದ್ದ ಬಂದಾದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಬಡವರು ಬೆಳಿಬೇಕಕ್ಕ, ಬರೀ ಶ್ರೀಮಂತ್ರೆ ಬೆಳೆಸಿದ್ರೆ.
ಹಾಂ ಬಡ ಸರಿ ಇದ್ರ ಮಾಡಿ ಮೇಡಮ್, ಇದರಲ್ಲಿ ಎಲ್ಲ ಎಲ್ಲ ಧಾರಾವಾಹಿ ಆಕ್ಟರ್ ಇರೋದು ಯಾರು ಬಡ ಕಡು ಬಡವರು ಯಾರು ಅದಾರ ಯಾರೆಲ್ಲ ತಾನೆ, ಅದಕ್ಕೋಸ್ಕರ ಹನುಮಂತ ಅವ್ರು ಬಂದಿದ್ದಾರೆ, ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ
ಬಟ್ ಅವರು ಕೂಡ ದೊಡ್ಡ ದೊಡ್ಡ ರಿಯಾಲಿಟಿ ಶೋಗಳು ಮಾಡಿರೋರಲ್ವಾ?
ಮೇಡಮ್. ಅದು ಕಡು ಈಗ ಇವರೆಲ್ಲ
ನೀವೆಲ್ಲೇ ನೋಡಿದೀರ ಅಕ್ಕ, ಅವ್ರು ಮಾಡ್ಕೊಂಬಂದ್ರು ಅದೇ ಪಂಚೆ ಹಾಕೊಂತಾರೆ ಎಲ್ಲಾರು, ಅದ್ರಲ್ಲಿ ಸಿಂಪಾಲಿಟಿ ಅಲ್ಲೇ ನೋಡ್ರಿ ಅಕ್ಕ.
ಹಾಂ ಹಾಂ
ಬಟ್ ಬಟ್ಟೆ ಇಲ್ಲ ಅಂತ ಹೇಳಿ ಅವರು kiccha sudeep ಅವ್ರು ಕಳ್ಸಿದ್ರು ಅಂತ ಹೇಳಿದ್ರಲ್ವಾ, ಅದಕ್ಕೆ ನಾನು ಕೇಳಿದ್ದು, ಅಷ್ಟು ದೊಡ್ಡ ರಿಯಾಲಿಟಿ ಶೋ ಮಾಡಿದವ್ರ ಜೊತೆ ಹತ್ತು ಜೊತೆ ಬಟ್ಟೆ ಇರಲ್ವಾ?
ಹಾ ಹಾ ಆ ಸಿಂಪಾಲಿಟಿ ಅಕ್ಕ ಅದು ಆ ಥರ ಅದು ತೋರ್ಸೋರು ಎಲ್ ಬೇಕಾದ್ರು ಕಾಸು ಐತೆ ಅಂತ ಎಲ್ಲಾರು ತೋರಿಸ್ತಾರೆ ತೋರಿಸ್ತಾರೆ.
ಹಾಂ
ಹಾ
ಅಭಿಮಾನ ಅಭಿಮಾನಗೋಸ್ಕರ ಕಳ್ಸ್ಕೊಡಿದೆ
ಅರೆ ಅವ್ರ ಸ್ಟೈಲ್ ಇವಾಗ ಕಾಸು ಬಂತು ಅಂತ ಅವ್ರ ಸ್ಟೈಲ್ನ ಅವ್ರು ಚೇಂಜ್ ಮಾಡಲ್ಲ ಅಕ್ಕ, ಅವ್ರು ಹೆಂಗವ್ರೆ ಹಂಗೆ ಇರ್ತಾರೆ
ನೆಕ್ಸ್ಟ್ ಬೇರೆ ಅವ್ರು ಬಿಟ್ರೆ ಬೇರೆ ಯಾರು ಸರ್ ನಿಮ್ ಧನ್ರಾಜ್ ಅಂದ್ರೆ ಅವ್ರ ದೋಸ್ತ ಅಂತನಾ?
ಧನರಾಜ್ ಅವರು. ದೇವಸ್ಥಾನ ಅಂತಾನೆ ಮೇಡಮ್, ಇಂಡಿಯಾ ಚೆನ್ನಾಗಿ ಆಡ್ತವ್ರೆ. ಈಗ ಅವ್ರದ್ದೇ ಕ್ಯಾಪ್ಟನ್ಸಿಟಿ ಇರೋದು, ಚೆನ್ನಾಗಿ ಆಡಿಸ್ತವ್ರೆ, ಚೆನ್ನಾಗವ್ರೆ,
ಹ್ಮ್ ಅಂದ್ರೆ ಇವಾಗ ವಿನ್ ಆಗ್ಬೇಕು ಅಂದ್ರೆ ಹನುಮಂತ್ ಅವರೇ ವಿನ್ ಆಗ್ಬೇಕು.
ವಿನ್ ಆಗ್ಬೇಕು.
ಅವ್ರು.
ಯಾಕಂದ್ರೆ ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಹುಲಿ ಅವರು.
ಬಟ್ ಟಫ್ ಕಾಂಪಿಟೇಟರ್ ಅಂದ್ರೆ ಮಂಜು ಅವರು. ಮಂಜು ಅವ್ರು ಚೆನ್ನಾಗ್ ಆಡ್ತಾರೆ ಅಂತ ಹೇಳ್ತಾ ಇದಾರೆ
ಇಲ್ಲ, ಅವರು ವಿತ್ ಸಪೋರ್ಟ್ ಆಡ್ತಾರೆ, ಇಂಡಿವಿಜುವಲ್ ಆಗಿ ಆಡ್ತಿಲ್ಲ ಅವರು.
ಎಲ್ಲ ಮೇಡಮ್ ಸಪೋರ್ಟಿಂಗ್.
ಬಟ್ ಧನ್ರಾಜ್ ಅವ್ರ ಸಪೋರ್ಟ್ ಇದ್ದಾರಲ್ಲ ಇವಾಗ ಹನುಮಂತ್.
ಸ ಅವ್ರು ಧನರಾಜ್ ಅವ್ರ ಸಪೋರ್ಟ್ ಇದ್ರೆ ಅವರೇ ಎಂತಕ್ ನಾಮಿನೇಟ್ ಮಾಡ್ತಿದ್ರು ಅಕ್ಕ? ಸಪೋರ್ಟ್ ಇದ್ದಿದ್ರೆ
ಬಟ್ ಎಲ್ಲದಕ್ಕೂ ಸಪೋರ್ಟ್ ಮಾಡ್ಕೊಂಡು ದೋಸ್ತ್ ದೋಸ್ತ್ ಅಂತಾನೆ
ಹಾಂ
ಸಪೋರ್ಟ್ ದೋಸ್ತ್ ಅಂತ ಅರೆ ಅವ್ರನ್ನೇ ಹೆಂಗ್ ನಾಮಿನೇಟ್ ಮಾಡ್ತಾರೆ?
ಹೋಗ್ತಾರಲ್ವಾ?
ಅದು ಜೋಸ್ತ ಬೇರೆ ಮೇಡಮ್, ಸಪೋರ್ಟೇ ಬೇರೆ ಹಿಂಗೆ, ಓಕೆನಾ?
ಇವಾಗ ಮಂಜು ಅವ್ರು gautami ಅವ್ರನ್ನ ನಾಮಿನೇಟ್ ಮಾಡ್ತಾರಾ? ಹಾ ಇವಾಗ ಮಂಜು ಅವ್ರು gautami ಅವ್ರನ್ನ ನಾಮಿನೇಟ್ ಮಾಡ್ತಾರಾ?
ಸಪೋರ್ಟಿಂಗ್ ಅಂದರೆ ಯಾವ್ದ್ರಲ್ಲಿ ಕೆಲಸ ಇದು ಇದು ಆಟದಲ್ಲಿ ಏನಾಯ್ತು ಸಪೋರ್ಟಿಂಗ್ ಅದು ಮಾಡ್ತಾರೆ, ನ್ಯಾನಿಮೇಷನ್ ಮಾಡೋದ್ರಲ್ಲಿ ಅವ್ರನ್ನೇ ಮಾಡ್ತಾ ಇರ್ತಾನೆ.
ಓಕೆ ಅಣ್ಣ, thanks ಅಣ್ಣ, thanks ಅಣ್ಣ.